ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky Shruti YouTube channel ಗೆ ಎಲ್ಲರಿಗೂ ಸ್ವಾಗತ. ನಾನು ಬೆಂಗಳೂರಿಗೆ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಮುಗಿಸ್ಕೊಂಡು ಬರ್ಬೇಕಂತೇಳಿ ಹೋಗಿದ್ದೆ ರೀ. ಅಲ್ಲಿಂದ ಬಂದ ತಕ್ಷಣ ಸಿಕ್ಕಂತ ನಂದು ಫಸ್ಟ್ ಆರ್ಡ್ರ್ ಐತ್ರಿ ಇದು. ಭಜಂತ್ರಿ ಅವ್ರ ಮದುವೆ ಸಮಾರಂಭ. ಇದು ಮಧುಶ್ರೀ ಗಾರ್ಡನ್ ಅಂತೇಳಿ ಕೊಪ್ಪಳದಾಗಿತ್ತು ರೀ. ಮತ್ತು ನಮ್ಮದು ಪಾರ್ಲರ್ ಸಹ ಕೊಪ್ಪಳದಾಗ ಇತ್ತು. ಅವ್ರು ನನಗೆ ಮದ್ವೆ ಆರ್ಡ್ರ್ ಕೊಟ್ಟಾಗ ನನಗೆ ಭಾಳ ಖುಷಿ ಅನ್ನಿಸ್ತು. ಯಾಕಂದ್ರೆ ಬೆಂಗಳೂರಿಂದ ಬಂದ ತಕ್ಷಣ ನಾನು 2 ತಿಂಗಳು ಹೋದಾಗ ಬಂದ ತಕ್ಷಣ ನನಗೆ ಸಿಕ್ಕಂಥ ಫಸ್ಟ್ ಕೆಲಸ ರೀ ಇದು. ನಾನು ಸಾಯಂಕಾಲ 5:30ಗಂದ್ರೆ ನಾನು ಕಾರ್ಯಾಲಯದಾಗಿದ್ದೆ. ಯಾಕಂದ್ರೆ ಮದುಮಗಳು 6 ಗಂಟೆಗೆ ಬರ್ತೇನಂತ ಅಂದಿದ್ದರು. ನೀವು ನೋಡ್ಬೋದು ಸ್ಟೇಜನ್ನು ಎಷ್ಟು ಚಂದ ಡೆಕೋರೇಷನ್ ಮಾಡಿದ್ರಂದ್ರೆ ಅವರು. ಅಲ್ಲಿ 2 ಮದ್ವೆ ಇದ್ದವು ರೀ. ಇನ್ನೂ ಮದುಮಗಳು ಬಂದಿದ್ದಿಲ್ಲ. ಅದ್ರ ಸಲುವಾಗಿ ನಾನು ನಮಗೆ ರೂಮ್ ಕೊಟ್ಟರು. ರೂಮಿಗೆ ಹೋಗಿ ನಾನು ಮೇಕಪ್ ಸಾಮಾನೆಲ್ಲ ಓಪನ್ ಮಾಡಿ ರೆಡಿ ಮಾಡಿ ಇಟ್ಕೊಳೋತನ ಮದುಮಗಳು ಬರ್ತಾರಾ ಅಂಥೇಳಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆದ್ರೆ ಅವರು ಬರಾಕ ಭಾಳ ಲೇಟ್ ಆಗಿಬಿಡ್ತು. ಅಲ್ಲಿವರೆಗೂ ನನಗೆ ಹುಡುಗನ ಕಡೆದವರು ಸೀರೆ ಕೊಟ್ರು ರೀ. ಆ ಸೀರೆನಾರ ನಾನು ಫೋಲ್ಡ್ ಮಾಡಿ ಇಟ್ಕೋಬೇಕಂತೇಳಿ ನಾನು ಸೀರೆ ತೊಗೊಂಡು ಪ್ಲೀಟ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಈ ಸೀರೆ ನೋಡ್ಬೋದು ನೀವು, ಭಾಳ ದೊಡ್ಡದು ರೇಷ್ಮೆ ಸೀರೆ ಎಲ್ಲ ಭಾಳ ದೊಡ್ಡವು ಇರ್ತಾವೆ ರೀ ಸೀರೆ. 13ರಿಂದ 14 ಪ್ಲೀಟ್ಸ್ ಮಾಡಿದೆ. ಯಾಕಂದ್ರೆ ಮದುಮಗಳು ಸ್ವಲ್ಪ ತೆಳ್ಳಗಿರ್ತಾರೆ ಮತ್ತು ಸಣ್ಣ ಪ್ಲೀಟ್ಸ್ ಮಾಡಿದ್ರೆ ಚಲೋ ಅನ್ನಿಸ್ತೈತೆ ಅಂತೇಳಿ ನಾನು 13 ಪ್ಲೀಟ್ಸ್ ಮಾಡಿದೆ. ಅವರು 6 ಗಂಟೆಗೆ ಬರ್ತೇನಂತ ಅಂದವರು 8 ಗಂಟೆವರೆಗೂ ಬರಲೇ ಇಲ್ಲ. ನಾನು ಸ್ಯಾರಿ ಪ್ಲೀಟ್ಸ್ ಒಂದು 10-15 ನಿಮಿಷ ಒಳಗೆ ಪ್ಲೀಟ್ಸ್ ಮಾಡಿಕೊಂಡು ನಾನು ಮತ್ತು ನನ್ನ ಮಗ ಕೂಡಿ ಇಬ್ಬರು ಮಂದಿ ಬ್ರೇಕ್ಫಾಸ್ಟ್ ಮಾಡೋಣ, ಸ್ನ್ಯಾಕ್ಸ್ ಮಾಡೋಣ ಅಂತೇಳಿ ಹೋದ್ವಿ. ಸ್ನ್ಯಾಕ್ಸ್ ನೋಡಿದ್ರೆ ಚುರ್ಮುರಿ ಚಹಾ ಕೊಟ್ಟಿದ್ರು ರೀ, ಭಾಳ ಟೇಸ್ಟ್ ಮಾಡಿದರು. ಹಂಗೆ ಸ್ನ್ಯಾಕ್ಸ್ ತಿನ್ಕೊಂಡು ಹಾಲ್ನ್ಯಾಗ ಕೂತ್ಕೊಂಡ್ವಿ ನಾವು ಮಾತಾಡ್ಕೊತ. ಯಾಕಂದ್ರೆ ಮದುಮಗಳು 6:30ಗೆ 6 ಗಂಟೆಗೆ ಬರ್ತೇನೆ ಅಂದರು, 8 ಗಂಟೆ ಆದ್ರೂ ಬರಲೇ ಇಲ್ಲ. ಮತ್ತು ಇವತ್ತು ನನಗೆ ಒಂದು ನೆಕ್ಸ್ಟ್ ನಂದು ಬ್ಲಾಗ್ ಇವತ್ತು ಮಾಡಬೇಕಂತ ಅನ್ನಿಸ್ತು. ಅದ್ರ ಸಲುವಾಗಿ ನಾನು ಇವತ್ತು ಇದೊಂದು ಹೊಸ ಥರ ಪ್ರಯತ್ನ ಮಾಡಿ ಇದೊಂದು ಬ್ಲಾಗ್ ಮಾಡೇನಿ ರೀ ನಾನು. ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಯಾರ್ಯಾರಿಗೆ ನನ್ನ ಬ್ಲಾಗ್ ಚಲೋ ಅನ್ಸಾಕತ್ತೈತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಹಂಗೆ ನಾನು ಪ್ಲೀಟ್ಸ್ನ ರೆಡಿ ಮಾಡಿಕೊಂಡೆ. ನೀವು ನೋಡ್ಬೋದು ಈ ಥರ ನಾವು ಸ್ಯಾರಿನ ಸ್ಟ್ರೇಟ್ನರಿಂದ ಸ್ವಲ್ಪ ಐರನಿಂಗ್ ಮಾಡಿ ನೀಟ್ ಕಾಣಲಿ ಅಂತೇಳಿ ನಾನು ಐರನಿಂಗ್ ಮಾಡಿ ಮಾಡಿ ಪ್ಲೀಟ್ಸ್ ರೆಡಿ ಮಾಡಿಕೊಂಡೆ ರೀ. ಆಮೇಲೆ ನನ್ಗೆ ಮದುಮಗಳು ಬಂದ ತಕ್ಷಣ ಬರೀ 15 ನಿಮಿಷ 20 ನಿಮಿಷ ಅಷ್ಟೇ ಟೈಮ್ ಕೊಟ್ಬಿಟ್ರು ಅವರು. ಅಷ್ಟೇ ಟೈಮ್ ಒಳಗೆ ನನಗೆ ಮೇಕಪ್ ಮಾಡಬೇಕಾಗಿತ್ತು. ಯಾಕಂದ್ರೆ ಅವರು ಮದುಮಗಳು ಬೇರೆ ಊರಿಂದ ಬರೋರಿದ್ದರು. ಅವ್ರು ಬರಾಕ ಭಾಳ ಲೇಟ್ ಆಗಿಬಿಡ್ತು ರೀ. 8 ಗಂಟೆ ಸುಮಾರಿಗೆ ಅವ್ರು ಬಂದುಬಿಟ್ರು. 8:30ಗೆ ಅವ್ರದ್ದು ಮೆರವಣಿಗೆ ಕಾರ್ಯಕ್ರಮ ಇತ್ತು. ನನಗೆ ಸಿಕ್ಕಂಥ ಅರ್ಧ ಗಂಟೆ ಒಳಗೆ ನಾನು ಅವ್ರಿಗೆ ಹೇರ್ ಸ್ಟೈಲ್ ಮಾಡಿದೆ, ಮೇಕಪ್ ಮಾಡಿದೆ. ಅದ್ರ ಸಲುವಾಗಿ ನನಗೆ ಅವ್ರಿಗೆ ಯಾವ ಥರ ನಾನು ಮೇಕಪ್ ಮಾಡಿದ್ದೆ ಅಂತ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ನಾನು ನೆಕ್ಸ್ಟ್ ವೀಡಿಯೋದೊಳಗೆ ಮೇಕಪ್ದು ಒಂದು ಕ್ಲಿಯರಾಗಿ ನಾನು ವಿಡಿಯೋ ಮಾಡಿ ನಿಮಗೆಲ್ಲರಿಗೂ ತೋರಿಸ್ತೇನೆ ರೀ. ಈಗ ನೋಡ್ಬೋದು ನನ್ನ ಸ್ಯಾರಿನ ಸೆಂಟ್ರ್ ಪ್ಲೇಟ್ಸ್ ಯಾವ ಥರ ಮಾಡ್ಕೊಳಕತ್ತೇನೆ ಅಂತೇಳಿ. ತುಂಬ ನೀಟ್ ಬಂದಿತ್ತಕ್ಕ ಅಂತ ಹೇಳಿ ಹುಡುಗಿನೂ ಭಾಳ ಖುಷಿಪಟ್ಟರು. ಯಾಕಂದ್ರೆ ನಾವು ಮುಂಚೆ ಈ ಥರ ಪ್ಲೀಟ್ಸ್ ಮಾಡಿ ಇಟ್ಕೊಳೋದ್ರಿಂದ ನಾವು ಒಂದು 5 ಸೆಕೆಂಡ್ 10 ಸೆಕೆಂಡ್ ಒಳಗೆ ನಾವು ಸ್ಯಾರಿನ ಅವ್ರಿಗೆ ಉಡಿಸ್ಬೋದು. ಇದನ್ನು ನೀವು ನೋಡ್ಬೋದು ರೀ. ಇದು ಯಾಕಂದ್ರೆ ನಾನು ಫಸ್ಟ್ ಮೇಕಪ್ ಮಾಡ್ದಾಗಿಂದ ವಿಡಿಯೋ ಅಲ್ಲ, ನಾನು ಜಸ್ಟ್ ಟಚಪ್ ಕೊಡಾಕತ್ತಿದ್ದೆ. ಅವರು ಮೆರವಣಿಗೆ ಮುಗಿಸ್ಕೊಂಡು ಬಂದಮೇಲೆ ಅವರಿಗೆ ನಾನು 15-20 ನಿಮಿಷದಾಗ ರೆಡಿ ಮಾಡಿದ್ದೆ. ಸೊ ಅವರಿಗೆ ನೆಕ್ಸ್ಟ್ ಬೇರೆ ಬ್ರಾಚ್ ಹಾಕಿಸ್ಕೊಳ್ಳೋದಿತ್ತು ಮತ್ತು ಲೆಹೆಂಗಾ ಲುಕ್ಕು ಕೊಡೋದಿತ್ತು ಅವರಿಗೆ. ಅದ್ರ ಸಲುವಾಗಿ ನಾನು ಸ್ವಲ್ಪ ಫೇಸಿಗೆ ಟಚಪ್ ಕೊಟ್ಟೆ. ನೀವು ನೋಡ್ಬೋದು, ಮೆರವಣಿಗೆ ಹೋಗುವಾಗ ಅವ್ರು ಈ ಥರ ಕಾಣಕತ್ತಿದ್ರು. ಗೋಲ್ಡನ್ ಕಲರ್ ಸ್ಯಾರಿ ಇತ್ತು, ರೆಡ್ ಕಲರ್ ಬಾರ್ಡ್ರ್ ಇತ್ತು. ಇದನ್ನು ನೀವು ನೋಡ್ಬೋದು, ಇದು ಮದುವೆ ಸ್ಯಾರಿ ಐತ್ರಿ ಅವ್ರದ್ದು, ಲೈಟ್ ಪಿಂಕ್ ಸ್ಯಾರಿ, ಭಾಳ ಚಂದಿತ್ತು. ಮತ್ತು ಹಂಗೆ ಹುಡುಗನ ಕಡೆದವ್ರಿಗೂ ಮೇಕಪ್ ಭಾಳ ಇಷ್ಟ ಆಯಿತು ಮತ್ತು ಹುಡುಗಿಗೂ ಭಾಳ ಇಷ್ಟ ಆಯಿತು. ಅವ್ರಿಗಂದೆ ನಾನು, ನೀವು ಏನು ಅನ್ಸುತ್ತೆ ಹಾನೆಸ್ಟಾಗಿ ರಿವ್ಯೂ ಕೊಡಿರಿ ಅಂದಾಗ ಭಾಳ ಚೆನ್ನಾಗಿತ್ತಕ್ಕ ಅಂತ ಅಂದರು.